AKASHVANI DHARWAD. ಧಾರವಾಡ ಜಿಲ್ಲೆಯ ಪಿಯುಸಿ ಫಲಿತಾಂಶ ಒಂದು ಅವಲೋಕನ. ಭಾಗವಹಿಸುತ್ತಾರೆ ಉಪನಿರ್ದೇಶಕರಾದ ಶ್ರೀ ಸುರೇಶ್ ಕೆಪಿ. ಸಂದರ್ಶಕರು ಶರಣಬಸವ ಚೋಳೀನ್.
ಸರ್ಕಾರದ ಉದ್ದೇಶ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಹಾಗೆಯೇ ಮತ್ತೊಂದು ಘೋಷಣೆ, ಸರ್ವರಿಗೂ ಅತ್ಯುತ್ತಮವಾದ ಶಿಕ್ಷಣ. ಇದು ಖಂಡಿತವಾಗಿ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದುವಂಥ ಮಕ್ಕಳು ಅತ್ಯುತ್ತಮವಾಗಿ ಫಲಿತಾಂಶವನ್ನು ಪಡ್ಕೊಂಡ್ರೆ ಖಂಡಿತವಾಗಿ ಕೂಡ ಎಲ್ಲರಿಗೂ ಅತ್ಯುತ್ತಮ ಶಿಕ್ಷಣ ದೊರೆತಂತೆಯೇ ಸರಿ. ಆ ನಿಟ್ಟಿನೊಳಗೆ ವಿದ್ಯಾಕಾಶಿ ಧಾರವಾಡದೊಳಗೆ ಈಗ ಒಂದು ಸ್ವಲ್ಪ ಸಾಧನೆ ಆಗಿದೆ. ಈ ಸರಿಯ ಪಿ ಯು ಫಲಿತಾಂಶದಲ್ಲಿ ಅತ್ಯುತ್ತಮವಾದ ಫಲಿತಾಂಶ ಬಂದಿದೆ. ಇಪ್ಪತ್ತೇಳು ಒಂದು ಸ್ಥಾನದಲ್ಲಿ ಇತ್ತು ಮೊದಲು, ಈಗ ಹದಿನೇಳನೇ ಸ್ಥಾನಕ್ಕೆ ಧಾರವಾಡ ಜಿಲ್ಲೆ ರಾಜ್ಯದಂತ ನೋಡ್ತಾ ಇದ್ರೆ ಅಂದರೆ ಹತ್ತು ಸ್ಥಾನಗಳ ಬೆಳವಣಿಗೆಯನ್ನು ಎರಡು ವರ್ಷದಲ್ಲಿ ಪಡ್ಕೊಂಡಿದೆ. ಇದು ನಿಜವಾಗಿ ಕೂಡ ಗಣನೀಯವಾದ ಸಾಧನೆ. ಯಾಕಂದರೆ ವಿದ್ಯಾಕಾಶಿ ಧಾರವಾಡದಲ್ಲಿ ಖಾಸಗಿ ಶಿಕ್ಷಣಕ್ಕೆ ಸಾಕಷ್ಟು ಒತ್ತು ನೀಡುತ್ತದೆ. ಸಾಕಷ್ಟು ಜನ ಉಳ್ಳವರು ಖಾಸಗಿ ಶಿಕ್ಷಣವನ್ನು ಪಡ್ಕೋತಾರೆ, ಆದರೆ ಬಡ ಮತ್ತು ಮಧ್ಯಮ ವರ್ಗದವರು ಸರ್ಕಾರಿ ಕಾಲೇಜ್ ಮೇಲೇ ಅವಲಂಬಿತ ಆಗಿರ್ಬೇಕಾಗ್ತದೆ. ಅಂಥ ಮಕ್ಕಳು ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಂಡ್ರೆ ಖಂಡಿತವಾಗಿ ಕೂಡ ಅದು ಒಂದು ಶ್ರೇಯಸ್ಸು, ಸಮಾಜಕ್ಕೆ ಬೇಕಾದಂಥ ಒಂದು ಆರೋಗ್ಯಯುತ ವಾತಾವರಣವನ್ನು ನಿರ್ಮಿಸ್ತದೆ. ಆ ನಿಟ್ಟಿನೊಳಗೆ ಈ ಒಂದು ಬದಲಾವಣೆಗೆ ಕಾರಣರಾಗಿರುವಂಥ ಹಿಂದಿದ್ದ ಧಾರವಾಡ ಜಿಲ್ಲೆಯನ್ನು ಹತ್ತು ಸ್ಥಾನಗಳು ಮುಂದಕ್ಕೆ ತೆಗೆದುಕೊಂಡು ಬರಲಿಕ್ಕೆ ಕಾರಣ ಅಂದರೆ ಧಾರವಾಡದ ಜಿಲ್ಲೆಯಲ್ಲಿ ಇರುವಂತಹ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾಗಿರುವಂಥ ಕೆ ಪಿ ಸುರೇಶ್ ಅವರು ಹಾಗೂ ಅವರ ತಂಡ ಮಾಡಿದಂತಹ ಒಂದು ಪ್ರಯತ್ನ ಅದು ಶ್ಲಾಘನೀಯವಾಗಿದೆ. ಯಾಕಂದರೆ ಸಾಮಾನ್ಯ ಮಕ್ಕಳಿಗೆ ಉತ್ತಮ ಶಿಕ್ಷಣ, ಅತ್ಯುತ್ತಮ ಶಿಕ್ಷಣ ನೀಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಈ ನಿಟ್ಟಿನೊಳಗೆ ಆ ಒಂದು ಸಾಧನೆ ಮಾಡಿರುವಂಥ ಸುರೇಶ್ ಕೆ ಪಿ ಅವರನ್ನು ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ವಿ. ಸುರೇಶ್ ಅವರೇ, ಅಭಿನಂದನೆಗಳು, ಧನ್ಯವಾದಗಳು. ನಿಮಗೆ ನಮ್ಮ ಆಕಾಶವಾಣಿ ಒಂದು ಕೇಳುಗರ ಪರವಾಗಿ ಹೃತ್ಪೂರ್ವಕ ಸ್ವಾಗತ.
ಧನ್ಯವಾದಗಳು ಸರ್. ನಾನು ಮೊದಲಿಗೆ ಈಗ ಎರಡ್ ಸಾವಿರದ ಇಪ್ಪತ್ತ ಮೂರನೇ ಇಸ್ವಿಯ ಒಳಗಡೆ ಧಾರವಾಡ ಜಿಲ್ಲೆಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕನಾದಂಥ ಸಂದರ್ಭದಲ್ಲಿ ನನಗೆ ನನ್ನದೇ ಆದಂಥ ಆಸೆಗಳು ಮತ್ತು ಕನಸುಗಳಿತ್ತು. ಧಾರವಾಡ ಜಿಲ್ಲೆ ನಾನು ಬಂದು ವರದಿ ಮಾಡಿಕೊಂಡಂಥ ಸಂದರ್ಭದಲ್ಲಿ ನಾನು ಮೊದಲಿಗೆ ಕಂಡುಕೊಂಡಂಥ ಅಂಶ ಏನು ಅಂದರೆ, ಧಾರವಾಡಕ್ಕೆ ಶೈಕ್ಷಣಿಕವಾಗಿ ಬಹಳ ದೊಡ್ಡ ಹೆಸರಿದೆ. ಇಲ್ಲಿ ವಿಶ್ವದ ಪ್ರಸಿದ್ಧವಾದಂತಹ ಶೈಕ್ಷಣಿಕ ಸಂಸ್ಥೆಗಳು ಈ ಭಾಗದಲ್ಲಿದೆ. ಆದಾಗ್ಯೂ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ನಾನು ಹಾಗೆ ಮನನ ಮಾಡುವಾಗ ಇಪ್ಪತ್ತೇಳನೇ ಜಾಗದಲ್ಲಿ ಪಿ ಯು ಸಿ ಫಲಿತಾಂಶವನ್ನು ಇದ್ದದನ್ನ ನಾನು ಗಮನಿಸಿದೆ. ಹಾಗೆ ನಾನು ನನ್ನದೇ ಆದ ಕೆಲವು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಹೋದೆ. ಮೊದಲಿಗೆ ನಮ್ಮ ಇಲಾಖೆಯ ಎಲ್ಲ ಪ್ರಾಂಶುಪಾಲರನ್ನ, ಉಪನ್ಯಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿ ಆ ತರಗತಿಗಳಲ್ಲಿ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಚರ್ಚೆ, ಮುಖಾಮುಖಿ ಭೇಟಿಯಾಗಿ ಪದೇ ಪದೇ ಮೀಟಿಂಗ್ಗಳನ್ನ, ಸಭೆಗಳನ್ನ, ಪ್ರಾಂಶುಪಾಲರ ಸಭೆಗಳನ್ನ, ಉಪನ್ಯಾಸಕರ ಸಭೆಗಳನ್ನ ಮತ್ತು ಮಕ್ಕಳೊಂದಿಗೆ ಸಂವಾದವನ್ನ ಮಾಡ್ತಾ ಮಾಡ್ತಾ ಅರ್ಥ ಮಾಡ್ಕೊಂಡು ಹೋದೆ. ಆ ಒಂದು ಎರಡು ತಿಂಗಳು ಏನು ಧಾರವಾಡ ಜಿಲ್ಲೆಯಲ್ಲಿರುವ ನೂರ ಎಪ್ಪತ್ತೈದು ಕಾಲೇಜುಗಳಿದೆ, ಕನಿಷ್ಠ ನಾನು ಒಂದು ಮೂರು ತಿಂಗಳು ನಾಲ್ಕು ತಿಂಗಳ ಅವಧಿ ಒಳಗಡೆ ನೂರೈವತ್ತಕ್ಕಿಂತ ಹೆಚ್ಚು ಕಾಲೇಜುಗಳನ್ನ ಭೇಟಿ ಮಾಡಿ ಅಲ್ಲಿಯ ಕುಂದುಕೊರತೆಗಳೇನಿದೆ, ಸಮ ಸಮಸ್ಯೆಗಳೇನಿದೆ, ಕಲೀಲಿಕ್ಕೆ ಇರುವ ಅಡ್ಡಿ ಆತಂಕಗಳೇನಿದೆ ಅದೆಲ್ಲದನ್ನ ಒಂದು ಮೂರ್ನಾಲ್ಕು ತಿಂಗಳೊಳಗಡೆ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಹೋದೆ. ಈಗ ತಾವು ಹೇಳ್ದಾಗೆ ಹೌದು, ಧಾರವಾಡ ಜಿಲ್ಲೆ ನಾ ಇಪ್ಪತ್ತ ಏಳನೇ ಸ್ಥಾನದಲ್ಲಿದ್ದದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶದಲ್ಲಿ ಇಪ್ಪತ್ತ ಮೂರನೇ ಸ್ಥಾನಕ್ಕೆ ತರಲಿಕ್ಕೆ ಸಾಧ್ಯ ಆಯಿತು ಆ ಒಂದು ಸಂಘಟಿತ ಪ್ರಯತ್ನದ ಫಲವಾಗಿ. ಆಮೇಲೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶವನ್ನು ಇನ್ನಷ್ಟು ಸುಧಾರಣೆ ಮಾಡಲೇಬೇಕು ಅನ್ನೋ ಉದ್ದೇಶವನ್ನು ಇಟ್ಟು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಹೋದ್ವಿ. ಅದಕ್ಕೆ ನಾನು ಮೊದಲಿಗೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದಗಳನ್ನ ಹೇಳಲೇಬೇಕು. ಯಾಕೆ ಹೇಳಿದ್ರೆ ಅವರು ವಿದ್ಯಾಕಾಶಿ ಎಂಬ ಅವ್ರ ಕನಸು ಕೂಡ ಇದೆ, ಅವರಿಗೆ ಅವಕಾಶ ನಮ್ಮ ದಿವ್ಯಪ್ರಭು ಮೇಡಮ್ ಅವರು ಅಧಿಕಾರ ವಹಿಸ್ಕೊಂಡ್ರು ಅಂತ.
ದಿವ್ಯಪ್ರಭು ಜೆ ಆರ್ ಜೆ ಅವರು ಹೊಸದಾಗಿ ಅಧಿಕಾರ ವಹಿಸಿಕೊಂಡಿರುವಂತಹ ಕಳೆದ ವರ್ಷ.
ಹೌದೌದು ಮೇಡಮ್ ಜನವರಿ ತಿಂಗಳಲ್ಲಿ ಬಂದರು. ಅದ್ರ ನಂತರ ನಾನು ಮತ್ತೆ ಅವರ ಮಾರ್ಗದರ್ಶನವನ್ನು ಪಡೆದು ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲೆಲ್ಲ ಡಿ ಸಿ ಅವ್ರನ್ನ ಕರ್ ಕರ್ಕೊಂಡೋಗಿ ಕರ್ಕೊಂಡೋಗಿ ಮಕ್ಕಳೊಂದಿಗೆ ಸಂವಾದ ಮಾಡಿಸೋದು, ಉಪನ್ಯಾಸಕರ ಜೊತೆಗೆ ಸಂವಾದ ಮಾಡಿಸುವಂತಹದ್ದು, ಮತ್ತೆ ಪ್ರಾಂಶುಪಾಲರ ಸಭೆಗಳಿಗೆ ಅವರಿಗೆ ಆಮಂತ್ರಿಸಿ ಪ್ರೇರೇಪಣೆ ನೀಡುವಂಥ ಕೆಲಸಗಳನ್ನ ಮಾಡ್ತಾ ಹೋದೆ. ಹಾಗಾಗಿ ಜಿಲ್ಲಾಧಿಕಾರಿಗಳ ಮಾತು ನನ್ನ ಮಾತುಗಳಿಗಿಂತ ಹೆಚ್ಚು ತೂಕ ಬಂದಿದೆ, ಮಕ್ಕಳು ಗಮನಿಸಿದ್ದಾರೆ, ಪ್ರೇರೇಪಿತರಾಗಿದ್ದಾರೆ. ಹಾಗಾಗಿ ಇಪ್ಪತ್ತೇಳರಿಂದ ಹದಿನೇಳು ಬರಲಿಕ್ಕೆ ಆ ಒಂದು ಅಂಶ ಕೂಡ ಕಾರಣ ಆಗಿದೆ. ಹಾಗಾಗಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ನಮ್ಮ ಪ್ರಾಂಶುಪಾಲರು ಮತ್ತು ನಮ್ಮ ಉಪನ್ಯಾಸಕರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಯಾಕೆ ಹೇಳಿದ್ರೆ ನಾವೆಲ್ಲರೂ ಸಂಘಟಿತರಾಗಿ ಹೋರಾಟ ಮಾಡಿದ್ದೇವೆ. ಯಾವ ಒಂದು ದಿನ ಕೂಡ ನಾನು ಪರೀಕ್ಷೆಗೆ ಸಂಬಂಧಪಟ್ಟ ವಿಚಾರಗಳನ್ನಷ್ಟೇ ನಾನು ತುಂಬಿ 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 ಅದು ರೀಚ್ ಆಗುವ ಹಂತದವರೆಗೂ ನಾನು ಪ್ರಯತ್ನವನ್ನು ಹಾಕಿದ್ದೇನೆ. ನನ್ನ ಪ್ರಯತ್ನಕ್ಕೆ ಸಾಥ್ ಕೊಟ್ಟಂತ ನಮ್ಮೆಲ್ಲ ಪ್ರಾಂಶುಪಾಲರಿಗೆ ಮತ್ತು ಉಪನ್ಯಾಸಕರು ಕೂಡ ಮತ್ತು ಆಡಳಿತ ಮಂಡಳಿಯವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಅಭಿನಂದನೆಗಳು ಸುರೇಶ್ ಕೆ ಪಿ ಅವರೇ. ತಮ್ಮ ಜೊತೆಗೆ ಜಿಲ್ಲಾಧಿಕಾರಿಗಳಾಗಿರುವಂತಹ ದಿವ್ಯಪ್ರಭು ಜೆ ಆರ್ ಜೆ ಅವರು ಕೂಡ ಬಹಳ ಉತ್ಸಾಹಿ ಜಿಲ್ಲಾಧಿಕಾರಿಗಳು.
ಜಿಲ್ಲಾಧಿಕಾರಿಗಳು
ಅವರು ಬಹಳ ವಿಸ್ತೃತವಾಗಿ ಸಾಕಷ್ಟು ಪ್ರಶಸ್ತಿಗಳನ್ನು ತೆಗೆದುಕೊಂಡು ಬಂದಂಥವ್ರು.
ಹೌದು
ಅಂಥವರು ನಿಮ್ಮ ಜೊತೆಗಿರೋದು ಬಹಳ ಈ ವರ್ಷ ಅತ್ಯುತ್ತಮವಾದ ಫಲಿತಾಂಶ ಬರಲಿಕ್ಕೆ ಸಾಧ್ಯ ಆಗಿದೆ. ಮುಖ್ಯವಾಗಿ ವಿದ್ಯಾಕಾಶಿ ಧಾರವಾಡ ಇನ್ನೂ ಹೆಚ್ಚು ರ್ಯಾಂಕ್ ಬರಬೇಕು, ಯಾಕಂದರೆ ಒಂದು ಹತ್ತು ರ್ಯಾಂಕ್ ಒಳಗಡೆ ಬರಬೇಕು. ಆ ಒಂದು ಪ್ರಯತ್ನ ಹೀಗೆ ಮುಂದುವರೆದರೆ ಖಂಡಿತ ಆಗುತ್ತೆ. ಈಗ ನೋಡ್ರಿ, ಒಂದು ಶಿಕ್ಷಣದೊಳಗೆ ಒಂದು ವಿದ್ಯಾರ್ಥಿಗಳಲ್ಲಿ ಉತ್ಸಾಹ ತುಂಬುವ ಕೆಲಸ ಆಗಬೇಕು. ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಇದು ಹೆಚ್ಚಾಗಬೇಕಾಗಿದೆ, ಯಾಕಂದರೆ ಸಾಕಷ್ಟು ಸರ್ಕಾರಿ ಕಾಲೇಜುಗಳು ಇರೋದ್ರಿಂದ
ಹೌದು ತಾವು ತಿಳಿಸಿದಾಗೆ ತಾವು ತಿಳಿಸಿದ ಹಾಗೆ ನಾವು ಇಪ್ಪತ್ತೇಳರಿಂದ ಇಪ್ಪತ್ತ್ ಮೂರನೇ ಸ್ಥಾನಕ್ಕೆ, ಇಪ್ಪತ್ತ್ ಮೂರನೇ ಸ್ಥಾನದಿಂದ ಹದಿನೇಳನೇ ಸ್ಥಾನಕ್ಕೆ ಬಂದಿದ್ದೇವೆ. ಆದಾಗ್ಯೂ ನನಗೇನು ಅಷ್ಟು ಸಮಾಧಾನ ಅನ್ನಿಸ್ತಾ ಇಲ್ಲ. ಯಾಕೆ ಹೇಳಿದ್ರೆ ನಾವು ಕಳೆದ ವರ್ಷದ ಫಲಿತಾಂಶದಲ್ಲಿ ಎಂಬತ್ತು ಪಾಯಿಂಟ್ ಏಳು ನಮ್ಮ ಫಲಿತಾಂಶ ಏಯ್ಟಿ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇತ್ತು. ಈ ಸಾರಿ ಎಪ್ಪತ್ನಾಲ್ಕು ಪಾಯಿಂಟ್ ಮೂರು ಎರಡಕ್ಕೆ ಬಂದಿದೆ. ಅಲ್ಲಿ ಒಂದು ಒಂಬತ್ತು ಪರ್ಸೆಂಟಷ್ಟು ರಿಸಲ್ಟ್ ಕಡಿಮೆ ಆಗಿದೆ ಅಂತ ನನಗಾದ್ರೂ ಬಹಳಷ್ಟು ಸಾರಿ ಅನಿಸಿದೆ. ಅದನ್ನು ರಾಜ್ಯಾದ್ಯಂತ ಫಲಿತಾಂಶ ಕಡಿಮೆ ಆಗಿದೆ.
ರಾಜ್ಯಾದ್ಯಂತನೂ ಕಡಿಮೆ ಆಗಿದೆ.
ಆದರೆ ಮಕ್ಕಳು ಯಾರೂ ಫೇಲ್ ಆಗಬೇಕು ಅಂತ ಕಾಲೇಜಿಗೆ ಬರೋದಿಲ್ಲ. ಎಲ್ಲ ಮಕ್ಕಳು ಮನಸ್ಸಲ್ಲಿ ಆಸೆ ಇರುತ್ತೆ, ನಾನು ಪಾಸ್ ಆಗಬೇಕು, ಕನಸನ್ನು ಕಟ್ಟಿ ಇಂಥ ಕೋರ್ಸ್ಗಳಿಗೆ ನಾನು ಜಾಯಿನ್ ಆಗಬೇಕು, ನಮ್ಮ ತಂದೆ ತಾಯಿ ಆಸೆಯನ್ನು ಈಡೇರಿಸಬೇಕು ಅನ್ನೋದಿರುತ್ತೆ. ಬಟ್ ನಾವೆಲ್ಲ ಒಂದು ಕಡೆ ಅಂಥ ಸ್ವಲ್ಪ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನ ಗುರುತಿಸೋದ್ರಲ್ಲಿ ವಿಫಲರಾಗಿದ್ದೀವೇನೋ ಅನಿಸುತ್ತೆ. ಹಾಗಾಗಿ ಈಗ ಪರೀಕ್ಷೆ ಎರಡು ಮತ್ತು ಮೂರರಲ್ಲಿ ನಾನು ಆ ಕೆಲಸವನ್ನು ಬಹಳ ಶ್ರಮವಹಿಸಿ ಮಾಡ್ತೇನೆ. ಮಕ್ಕಳು ಈಗ ತಮಗೆಲ್ರಿಗೂ ತಿಳಿದಿರೋ ಹಾಗೆ ಕರ್ನಾಟಕ ಸರ್ಕಾರ ಯಾವುದೇ ಶುಲ್ಕ ಇಲ್ಲದ ಹಾಗೆ ಪರೀಕ್ಷೆಗಳನ್ನ ತಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಪಿ ಯು ಟು ಮತ್ತು P U three supplementary ಪರೀಕ್ಷೆ.
P P U two annual exam two Annual exam two and annual exam three ಎರಡಕ್ಕೂ ಕೂಡ ತಯಾರು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಧಾರವಾಡ ಜಿಲ್ಲೆಯಲ್ಲಿ ಇರುವ ಎಲ್ಲ ಕಾಲೇಜುಗಳಲ್ಲಿ ಏನು ಮಕ್ಕಳು ಈಗ ಎನ್ ಸಿ ಅಂತ ಫೈಲ್ ಅಂತ ಕರಿಬಾರ್ದು ಅಂತಿದೆ, ಮಕ್ಕಳಿಗೆ ಫೈಲ್ ಅಂತ ಕರೆದ್ರೆ ಮಕ್ಕಳು ಮನಸ್ಸಿನ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ ಅನ್ನೋದಕ್ಕೋಸ್ಕರ not cleared, not completed ಅಂತ ಪದವನ್ನು ಯೂಸ್ ಮಾಡಿದ್ದೀವಿ. ಹಾಗಾಗಿ ಯಾರ್ಯಾರು ಎನ್ ಸಿ ಅಂತಿದ್ದಾರೆ ಆ ಅಷ್ಟು ಮಕ್ಕಳನ್ನ ರಿಜಿಸ್ಟರ್ ಮಾಡಬೇಕು ಅಂತ ನಾನು ಎಲ್ಲ ಕಾಲೇಜ್ಗಳ ಪ್ರಿನ್ಸಿಪಾಲ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ. ಎಲ್ಲರೂ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತಿನವರೆಗೆ ಧಾರವಾಡ ಜಿಲ್ಲೆಯಲ್ಲಿ ಐದು ಸಾವಿರದ ಐನೂರು ಮಕ್ಕಳು ಎನ್ ಸಿ ಇದ್ದವರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ.
ಎಷ್ಟು ಪ್ರತಿಶತ ಫಲಿತಾಂಶವನ್ನು ತಾವು ನಿರೀಕ್ಷಿಸ್ತೀರಿ ಈ ಎನ್ ಸಿ ಇದ್ದವರು?
ಆ ಮಕ್ಕಳಿಗೆ ಆ ಮಕ್ಕಳಿಗೆ ವಿಶೇಷ ತರಗತಿಗಳನ್ನ ಮಾಡ್ತಾ ಇದ್ದೀವಿ. ಎಲ್ಲ ಕಾಲೇಜುಗಳಲ್ಲಿ ಇಡೀ ಜಿಲ್ಲೆಗೆ ಏಕರೂಪದ ವೇಳಾಪಟ್ಟಿಯನ್ನು ಹಾಕೊಟ್ಟಿದ್ದೇವೆ. ಎಲ್ಲ ಕಾಲೇಜಿನಲ್ಲಿ ಬಹಳ ಉತ್ಸಾಹದಿಂದ ಉಪನ್ಯಾಸಕರು ಮತ್ತು ಪ್ರಾಂಶುಪಾಲರು ಬಹಳ ಕಾಳಜಿಯನ್ನು ಇಟ್ಟು ಮಕ್ಕಳಿಗೆ ತರಗತಿಗಳನ್ನ ತಗೋತಾ ಇರೋದನ್ನ ನಾನು ಗಮನಿಸಿದ್ದೀನಿ. ಎಲ್ಲ ಜಿ ಪಿ ಎಸ್ ಆಧಾರಿತ ಫೋಟೋಗಳನ್ನ ನನಗೆ ಶೇರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ತಾವು ಕೇಳಿದ ಹಾಗೆ ಕಳೆದ ವರ್ಷ ಎರಡನೇ ಪರೀಕ್ಷೆಯ ಫಲಿತಾಂಶ ಶೇಕಡ ನಲವತ್ತೆರಡರಷ್ಟಿತ್ತು. ಈ ಸಾರಿ ಸ್ವಲ್ಪ ಮಿರಾಕಲ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಆದರೆ ಇನ್ನೊಂದಷ್ಟು ಫಲಿತಾಂಶ ಐವತ್ತರಷ್ಟು ಫಲಿತಾಂಶ ಈಗ ಬಂದ್ರೆ ಸುಮಾರು ಆರು ಸಾವಿರದ ಕಳೆದ ಸಾರಿ ಆರು ಸಾವಿರದ ಮೂವತ್ತೇಳು ಮಕ್ಕಳು ಎರಡನೇ ಎಕ್ಸಾಮ್ಗೆ ಬಂದಿದ್ರು, ಅದರಲ್ಲಿ ನಲವತ್ತೆರಡು ಪರ್ಸೆಂಟ್ ಅಷ್ಟು ಫಲಿತಾಂಶ ಬಂದಿತ್ತು. ಈ ಸಾರಿ ಒಂದು ಐವತ್ತು ಪರ್ಸೆಂಟ್ ಐವತ್ತೈದು ಪರ್ಸೆಂಟ್ ಅಷ್ಟು ಎರಡನೇ ಪರೀಕ್ಷೆ ಫಲಿತಾಂಶ, ಮತ್ತೆ ಮೂರನೇ ಫಲಿತಾಂಶ ಕಳೆದ ಸಾರಿ ಇಪ್ಪತ್ತೊಂದು ಪರ್ಸೆಂಟ್ ಇತ್ತು, ಈ ಸಾರಿ ಅದೊಂದು ಇಪ್ಪತ್ತೆಂಟು ಮೂವತ್ತು ಪರ್ಸೆಂಟ್ ಬಂದ್ರೆ ಸುಮಾರು ಒಂದು ninety seven percent ninety five percent ಅಷ್ಟು ಮಕ್ಕಳು ಪಿ ಯು ಸಿಯನ್ನು ದಾಟ್ತಾರೆ, ಅವ್ರ ಬದುಕನ್ನು ಕಟ್ಕೋತಾರೆ ಅನ್ನೋದು ನಮ್ಮ ಆಶಯ.
ಬಹಳ ಮುಂದಾಲೋಚನೆಯಿಂದ ತಾವು ಕೆಲಸ ಮಾಡ್ತಾ ಇದ್ದೀರಿ. ಅಭಿನಂದನೆಗಳು ಸುರೇಶ್ ಕೆ ಪಿ ಅವರೇ. ಈಗ ಸರ್ಕಾರಿ ಶಾಲೆ ಪದವಿ ಪೂರ್ವ ಕಾಲೇಜುಗಳಲ್ಲಿ ಎಷ್ಟು ಫಲಿತಾಂಶ ಸಾಮಾನ್ಯವಾಗಿ ಬರ್ತದೆ? ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಅಂದರೆ ಕಾಲೇಜುವಾರ ಫಲಿತಾಂಶ ನೋಡಿದರೆ ಅದು ಸಾಮಾನ್ಯವಾಗಿ ಸರ್ಕಾರಿ ಕಾಲೇಜುಗಳಲ್ಲಿ ಕಡಿಮೆ ಫಲಿತಾಂಶ ಆದಾಗ ಅದು ಒಟ್ಟಾರೆ ಫಲಿತಾಂಶದ ಮೇಲೆ ಪ್ರಭಾವ ಬೀರ್ತದೆ.
ಪ್ರಭಾವ ಬೀರುತ್ತೆ, ಪರಿಣಾಮ ಬೀರುತ್ತೆ, ಅದು ಫಲಿತಾಂಶ ಹಿಂದೆ ಬೀಳಲಿಕ್ಕೆ ಕಾರಣ ಆಗುತ್ತೆ.
ಎಷ್ಟು
ಕಳೆದ ವರ್ಷ ಸರ್ಕಾರಿ ಕಾಲೇಜುಗಳಲ್ಲಿ ಫಲಿತಾಂಶ ಐವತ್ತೊಂಬತ್ತು ಪರ್ಸೆಂಟ್ ಇತ್ತು ಎಕ್ಸಾಮ್ ಒನ್ರಲ್ಲಿ. ಈ ಸಾರಿ ಐವತ್ತ ಐದು ಪಾಯಿಂಟ್ ಆರು ಪರ್ಸೆಂಟ್ ಐವತ್ತಾರು ಪರ್ಸೆಂಟ್ ಸರ್ಕಾರಿ ಕಾಲೇಜುಗಳ ಫಲಿತಾಂಶ ಧಾರವಾಡ ಜಿಲ್ಲೆಯಲ್ಲಿ ಬಂದಿದೆ. ಮೂರು ಪರ್ಸೆಂಟ್ ಫಲಿತಾಂಶ ಕಡಿಮೆ ಆಗಿದೆ. ಅದರಲ್ಲಿ ಕೆಲವು ವಿಷಯಗಳದ್ದು ಫಲಿತಾಂಶ ಗಣನೀಯವಾಗಿ ಕಡಿಮೆ ಆಗಿರೋದನ್ನ ನಾನು ಸಮಾಜಶಾಸ್ತ್ರ ವಿಷಯದ ಕಲಾ ವಿಭಾಗದ ಫಲಿತಾಂಶ ಕಡಿಮೆ ಆಗಿದ್ದು ಸೈನ್ಸ್ ಮತ್ತೆ ಕಾಮರ್ಸ್ ವಿಭಾಗದ ಫಲಿತಾಂಶ ಕೂಡ ಅವರೇಜ್ ಆಗಲಿಕ್ಕೆ ಕಾರಣ ಆಗಿದೆ.
ಹ್ಮ್
ಹಾಗಾಗಿ ಈ ಸಾರಿ ವಿಶೇಷವಾಗಿ ಕಲಾ ವಿಭಾಗದಲ್ಲಿ ಸೋಷಿಯಾಲಜಿ ರಿಸಲ್ಟ್ ಕಡಿಮೆ ಆಗಿದೆ ಅನ್ನೋದು ನಾವು ಗಮನಿಸಿದ್ದೇವೆ. ಮತ್ತು ಕಾಮರ್ಸ್ ವಿಭಾಗದಲ್ಲಿ ಅಕೌಂಟೆನ್ಸಿ ಮತ್ತು ಬಿಸ್ನೆಸ್ ಸ್ಟಡೀಸ್ ಎರಡರಲ್ಲೂ ಸ್ವಲ್ಪ ರಿಸಲ್ಟ್ ಡೌನ್ ಆಗಿರೋದನ್ನ ಗಮನಿಸಿದ್ದೇವೆ. ಮ್ಯಾಥಮೆಟಿಕ್ಸ್ ಸೈನ್ಸಲ್ಲಿ ಕೆಮಿಸ್ಟ್ರಿ ರಿಸಲ್ಟ್ ಕಡಿಮೆ ಆಗಿರೋದನ್ನ ಗಮನಿಸಿದ್ದೇವೆ. ಹಾಗಾಗಿ ಯಾವ್ಯಾವ ರಿಸಲ್ಟ್ ಕಡಿಮೆ ಆಗಿದೆ ಮೊದಲನೇ ಪರೀಕ್ಷೆಯಲ್ಲಿ ಅದನ್ನ ಈಗ ಒತ್ತು ಕೊಟ್ಟು ಪಾಠ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗೆ ಖಾಸಗಿ ಕಾಲೇಜುಗಳಲ್ಲಿ ಫಲಿತಾಂಶ ಉತ್ತಮವಾಗಿದೆ. ಕಳೆದ ಬಾರಿ ಪರೀಕ್ಷೆ ಒಂದರಲ್ಲಿ ಖಾಸಗಿ ಕಾಲೇಜುಗಳದ್ದು ಎಂಬತ್ತಾರು ಪರ್ಸೆಂಟ್ ಇತ್ತು. ಅನುದಾನಿತ ಕಾಲೇಜುಗಳ ಫಲಿತಾಂಶ ಕಳೆದ ಬಾರಿ ಎಕ್ಸಾಮ್ ಒಂದರಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ಇತ್ತು. ಈ ಸಾರಿ ಅವುಗಳ ಫಲಿತಾಂಶ ಕೂಡ ಕಡಿಮೆ ಆಗಿದೆ, ಎಂಬತ್ತೊಂದು ಪರ್ಸೆಂಟು ಈ ಸಾರಿ ಪ್ರೈವೇಟ್ ಕಾಲೇಜಸ್ದು ರಿಸಲ್ಟ್ ಇದೆ. ಹಾಗೆ ಏಡೆಡ್ ಕಾಲೇಜ್ಗಳ ರಿಸಲ್ಟು ಈ ಸಾರಿ ಸರಿಸುಮಾರು ಎಪ್ಪತ್ತೆಂಟು ಎಂಬತ್ತರ ಆಸುಪಾಸಲ್ಲೇ ಇದೆ. ಹಾಗಾಗಿ ನಮ್ಮ ಸರ್ಕಾರಿ ಕಾಲೇಜ್ಗಳದ್ದು ಏನು ಪರಿಸ್ಥಿತಿ ಇದೆ ಅಂದರೆ, ಈ ಖಾಸಗಿ ಕಾಲೇಜ್ಗಳದ್ದು ಗಿಮಿಕ್ಸ್ ಮಾಡ್ತಾರೆ. ಮಕ್ಕಳು ಚೆನ್ನಾಗಿ ಓದುವ ಒಂದು ವರ್ಗದ ಮಕ್ಕಳನ್ನ ಅಟ್ರಾಕ್ಟ್ ಮಾಡ್ತಾರೆ. ತೊಂಬತ್ತ ಮೇಲಿರುವ ಪರ್ಸೆಂಟೇಜ್ ಮಕ್ಕಳನ್ನ ಆಯ್ಕೆ ಮಾಡಿ ಕಾಲೇಜಿಗೆ ಸೇರಿಸ್ಕೊಂಡು ಪಾಠ ಮಾಡ್ತಾರೆ. ಮಕ್ಕಳು ಅವರು ಸ್ವಾಭಾವಿಕವಾಗಿ ಬುದ್ಧಿವಂತರಿರ್ತಾರೆ, ಅವರಿಗೆ ಸ್ವಲ್ಪ ಪುಷ್ ಮಾಡಿದರೆ ಡಿಸ್ಟಿಂಕ್ಷನ್ ಬರುವ ಹಂತಕ್ಕೆ ತಗೊಬಿಡ್ತಾರೆ. ನಮ್ಮ ಕಾಲೇಜ್ಗಳಿಗೆ ಡಿಸ್ಟಿಂಕ್ಷನ್ ಬರುವ ಮಕ್ಕಳು ಬರ್ತಾರೆ, ತುಂಬ ಜನ ಮಕ್ಕಳು ಹುಡುಕಿ ಬರ್ತಾರೆ. ಸರ್ಕಾರಿ ಕಾಲೇಜ್ಗಳನ್ನೇ ಪ್ರಿಫರ್ ಮಾಡಿ ಬರುವಂಥ ಮಕ್ಕಳ ವರ್ಗ ಕೂಡ ನಮ್ಮಲ್ಲಿ ತುಂಬಾನೇ ಇದೆ. ಆದಾಗ್ಯೂ S S L C exam two ಮತ್ತು ಎಕ್ಸಾಮ್ ತ್ರೀನಲ್ಲಿ ಬರುವ ಮಕ್ಕಳು ಗೌರ್ಮೆಂಟ್ ಕಾಲೇಜ್ಗಳಿಗೆ ಹೆಚ್ಚಿರ್ತಾರೆ. ಹಾಗಾಗಿ ಆ ಮಕ್ಕಳಿಗೆ ನಾವು ಬೇಸಿಕ್ಕಿಂದ ಕೆಲವು ಲ್ಯಾಂಗ್ವೇಜಸ್ನ ಹೇಳ್ಕೊಡ್ಬೇಕು. ಆಮೇಲೆ ಕೆಲವು ಪಾಠಗಳನ್ನ ಕೂಡ ಕಾಲೇಜು ಹಂತಕ್ಕೆ ಹೋಗಿ ಕಾಲೇಜು ಹಂತದ ಪುಸ್ತಕಗಳನ್ನ ಅಭ್ಯಾಸ ಮಾಡಿ ಪರೀಕ್ಷೆ ಬರೆಯುವಷ್ಟು ಮಕ್ಕಳಿಗೆ ತಯಾರಾಗಿರೋದಿಲ್ಲ ಮಾನಸಿಕವಾಗಿ. ಅದು ಕೂಡ ಕಾರಣ ಆಗುತ್ತೆ ಫಲಿತಾಂಶ ಸುಧಾರಣೆ ಮಾಡೋದ್ರಲ್ಲಿ.
ಸುರೇಶ್ ಕೆ ಪಿ ಅವರೇ, ನಾವು ಸರ್ಕಾರಿ ಕಾಲೇಜಿನ ಒಂದು ಪ್ರಾಂಶುಪಾಲರಾಗಿರ್ಬೋದು, ಉಪನ್ಯಾಸಕರಾಗಿ ಅವ್ರನ್ನ ಅಭಿನಂದಿಸಲೇಬೇಕು.
ಹೌದು
ಯಾಕಂದ್ರೆ ಎವರೇಜ್ ಮಕ್ಕಳು ಅಂದ್ರೆ ಅಥವಾ ಕಡಿಮೆ ಅಂಕ ಪಡೆದಂಥವರು ಈ ಕಾಲೇಜ್ ಪ್ರವೇಶ ಪಡೆದು ಹೆಚ್ಚು ಪರಿಶ್ರಮ ಪಟ್ಟು ಪಾಸ್ ಆಗ್ತಾರೆ.
ಹೌದು ಹೌದು
ಅದು ರಿಸಲ್ಟ್ ಕಡಿಮೆ ಇರ್ಬೋದು, ಆದರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಒಂದು ಶಿಕ್ಷಣದ ಗುಣಮಟ್ಟ ಹೆಚ್ಚಾಗಲಿಕ್ಕೆ ಸರ್ಕಾರಿ ಕಾಲೇಜುಗಳ ಒಂದು ಪ್ರಯತ್ನ ಬಹಳ ದೊಡ್ಡದಿದೆ.
ಹೌದು ಭಾಳ ದೊಡ್ಡದಿದೆ
ಅದಕ್ಕೆ ಉಪನಿರ್ದೇಶಕರಾಗಿ ತಾವು ಅಭಿನಂದನಾರ್ಹರು.
ಖಂಡಿತ.
ಮುಖ್ಯವಾಗಿ ಈ ಒಂದು ತಾರತಮ್ಯ ಇದೆ ಅಲ್ಲ, ಖಾಸಗಿ ಮತ್ತು ಅನುದಾನಿತರೊಳಗ ಎಂಬತ್ತರಿಂದ ಎಪ್ಪತ್ತು ಪ್ರತಿಶತ, ಇಲ್ಲಿ ಐವತ್ತು ಐವತ್ತರಿಂದ ಅರವತ್ತು ಆಗ್ತದೆ. ಆ ಒಂದು ವ್ಯತ್ಯಾಸವನ್ನ ಸರಿದೂಗಿಸಿಕೊಂಡು ಮುಂದಿನ ದಿನಗಳಲ್ಲಿ ಕೂಡ ಹೆಚ್ಚು ಪ್ರಯತ್ನ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಖಂಡಿತವಾಗಿ ಕೂಡ ನೀವು ತಾವು ಮಾಡುವಂತ ಪ್ರಯತ್ನ ಬಹಳ ಗಮನಾರ್ಹವಾಗಿರುವಂತದ್ದು.
ಈಗ ಸರ್ಕಾರಿ ಹಾಂ
ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲಿಕ್ಕೆ ಸರ್ಕಾರಿ ಕಾಲೇಜುಗಳು ಕಂಕಣಬದ್ಧವಾಗಿ ಟೊಂಕ ಕಟ್ಟಿ ನಿಂತಿವೆ. ಅದನ್ನ ಮತ್ತೊಮ್ಮೆ ಹೇಳಲೇಬೇಕು ನಾವು. ಫಲಿತಾಂಶ ಒಟ್ಟಾರೆ ಫಲಿತಾಂಶ ಕಡಿಮೆ ಆದ್ರೂ ಕೂಡ ಅವರ ಪರಿಶ್ರಮ ಅತ್ಯಪೂರ್ವವಾಗಿದೆ, ಅತ್ಯದ್ಭುತವಾಗಿದೆ ಅಂತಲೂ ಕೂಡ ಹೇಳ್ಬೋದು.
ಈಗ ಸರ್ ಏನಾಗುತ್ತೆ, ಸರ್ಕಾರಿ ಕಾಲೇಜ್ಗಳು ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಾಗಿ ಇದೆ, ಸ್ಪ್ರೆಡ್ ಆಗಿದೆ. ಯಾಕೆಂದರೆ ಸರ್ಕಾರದ ಉದ್ದೇಶ ಏನು, ಗ್ರಾಮೀಣ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಅವರೆಲ್ಲರೂ ಮುಖ್ಯವಾಹಿನಿಗೆ ಬರಬೇಕು, ವಿದ್ಯಾವಂತರಾಗಬೇಕು ಅನ್ನೋದಿದೆ. ಎಷ್ಟೇ ಖರ್ಚಾದರೂ ಸರ್ಕಾರ ಖರ್ಚಿಗೆ ಕಡಿಮೆ ಮಾಡೋದಿಲ್ಲ. ಎಲ್ಲರಿಗೆ ಬೇಕಾದಂಥ ನಾವು ಇಲಾಖೆಯಿಂದ ಎಲ್ಲಿ ಕಾಲೇಜಲ್ಲಿ ಉಪನ್ಯಾಸಕರ ಕೊರತೆ ಇದೆ, ಪ್ರಾಂಶುಪಾಲರ ಕೊರತೆ ಇದೆ, ಅದೆಲ್ಲದನ್ನು ಸರಿದೂಗಿಸ್ಲಿಕ್ಕೆ ಬದಲಿ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲೇ ಆ ಕೆಲಸವನ್ನು ಮಾಡ್ತೇವೆ. ಅದಕ್ಕೆ ಸರ್ಕಾರ, ಇಲಾಖೆ ನಮಗೆ ಪೂರಕವಾಗಿ ಸ್ಪಂದಿಸುತ್ತೆ. ಸರ್ಕಾರದ ಇಚ್ಛೆ ಕೂಡ ಅದಾಗಿದೆ. ನಮ್ಮ ಉಪನ್ಯಾಸಕರು ಕೂಡ ಕಠಿಣವಾಗಿ ಪರಿಶ್ರಮವನ್ನು ಹಾಕಿ ವರ್ಷದ ಪ್ರಾರಂಭದಿಂದಲೇ ಕೆಲಸವನ್ನ ಮಾಡ್ತಾರೆ. ಆದಾಗ್ಯೂ ಕೆಲವು ವೇಳೆ ಅನಿರೀಕ್ಷಿತವಾದ ಫಲಿತಾಂಶ ಬಂದ್ಬಿಡುತ್ತೆ. ಕಾಲೇಜಿನಲ್ಲಿ ಏನಾಗುತ್ತೆ, ನಾನೀಗ ಪ್ರಾಂಶುಪಾಲರ ಸಭೆಯನ್ನ ಮಾಡಿ ಫಲಿತಾಂಶವನ್ನು ವಿಮರ್ಶೆ ಮಾಡಿದ್ದೇನೆ. ಅಲ್ಲಿ ಹೇಗಿದೆ, ಕನ್ನಡದಲ್ಲಿ ತೊಂಬತ್ತಾರು ಪರ್ಸೆಂಟ್ ರಿಸಲ್ಟ್ ಬಂದಿದೆ ಕಾಲೇಜ್ಗೆ, ಇಂಗ್ಲೀಷ್ನಲ್ಲಿ ಎಂಬತ್ತೊಂಬತ್ತು ರಿಸಲ್ಟ್ ಪರ್ಸೆಂಟೇಜ್ ಬಂದಿದೆ, ಹಿಸ್ಟ್ರಿಯಲ್ಲಿ ತೊಂಬತ್ತೆರಡು, ಇಕನಾಮಿಕ್ಸಲ್ಲಿ ಎಂಬತ್ತೊಂಬತ್ತು, ಸೋಷಿಯಾಲಜಿಯಲ್ಲಿ ಎಪ್ಪತ್ತಾರು, ಪೊಲಿಟಿಕಲ್ ಸೈನ್ಸ್ಲಿ ಒಂದು ಎಪ್ಪತ್ತೆಂಟು. ಹೀಗೆ ಅವರು ಇಂಡಿವಿಜುವಲ್ ಫಲಿತಾಂಶವನ್ನು ನೋಡುವಾಗ ಉತ್ತಮವಾಗೇ ಇದೆ. ಆದರೆ ಕಾಲೇಜಿನ ಒಟ್ಟಾರೆ ಫಲಿತಾಂಶವನ್ನು ನೋಡುವಾಗ ಯಾವುದೋ ಒಂದು ಸಬ್ಜೆಕ್ಟಲ್ಲಿ ವೀಕ್ ಇರೋದ್ರಿಂದ ಇಡೀ ಕಾಲೇಜಿನ ಫಲಿತಾಂಶ ಕಡಿಮೆ ಆಗಿರೋದನ್ನ ಕಂಡಿದ್ದೇವೆ. ಹಾಗಾಗಿ ಪ್ರಿನ್ಸಿಪಾಲ್ರು ಮತ್ತು ನಾನು ಲೆಕ್ಚರರ್ಸಲ್ಲಿ ಮನವಿ ಏನು ಮಾಡಿದ್ದೀನಿ ಅಂದರೆ, ನೀವು ಸಂಘಟಿತವಾಗಿ ಪ್ರಯತ್ನ ಮಾಡಬೇಕು. ನನ್ನ ರಿಸಲ್ಟು ತುಂಬ ಚೆನ್ನಾಗಿದೆ ಕಾಲೇಜಲ್ಲಿ ಅಂತ ನಾನು ಹೆಮ್ಮೆ ಪಟ್ಕೊಳ್ಳೋದ್ರ ಬದಲಿಗೆ ನಾವೆಲ್ಲರೂ ಒಂದು, ನಾವೆಲ್ಲರೂ ಮಕ್ಕಳಿಗೋಸ್ಕರ ಅನ್ನೋ ಪ್ರಯತ್ನವನ್ನು ಮಾಡಿದರೆ ಕಾಲೇಜಿನ ಫಲಿತಾಂಶ ಸುಧಾರಣೆ ಆಗುತ್ತೆ, ಕಾಲೇಜಿಗೆ ಕೀರ್ತಿ ಬರುತ್ತೆ, ಮಕ್ಕಳು ಕೂಡ ಸರ್ಕಾರಿ ಕಾಲೇಜ್ಗಳಿಗೆ ಬರುವ ಮಕ್ಕಳ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ನಮಗೆ ಒಂದು ಎಕ್ಸಾಂಪಲ್, ನಮ್ಮಲ್ಲಿ ಗೋಪನಕೊಪ್ಪ ಕಾಲೇಜು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಈ ಸಾರಿ ತಮಗೆ ಗೊತ್ತಿದೆ, ಆ ಕಲಾ ವಿಭಾಗದಲ್ಲಿ ಸಿಕ್ಸ್ತ್ ರ್ಯಾಂಕ್ ಬಂದಿದೆ.
ಕೆ ಪಿ ಅವರೇ.
ಒಂದು ಹುಡುಗಿ ಐನೂರ ತೊಂಬತ್ತ ಎರಡು ಅಂಕಗಳನ್ನ ಪಡೆದು ಅವಳು ಕರ್ನಾಟಕ ರಾಜ್ಯದಲ್ಲೇ ಆರನೇ ರ್ಯಾಂಕನ್ನು ಪಡೆದಿದ್ದಾಳೆ. ಅದು ಸರ್ಕಾರಿ ಕಾಲೇಜ್ ಮಗು. ಪಾಠ ಎಲ್ಲ ಒಂದೇ ಇರುತ್ತೆ, ಆದರೆ ಮಕ್ಕಳು ಅರ್ಥಯ್ಯ ಮಾಡಿ ಬರೆಯುವ ಸ್ಟೈಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಸುರೇಶ್ ಕೆ ಪಿ ಅವರೇ, ಮುಖ್ಯವಾಗಿ ತಮ್ಮ ಅನುಭವದ ಪ್ರಕಾರ, ಯಾಕಂದರೆ ಇವತ್ತು ಸಾಕಷ್ಟು ತರಬೇತಿ, ಆಮೇಲೆ ಹೆಚ್ಚು ಹೆಚ್ಚು ಮನನ ಮಾಡುವಂಥದ್ದು, ರಿಪೀಟ್ ಮಾಡುವಂಥದ್ದು, ಮಾಕ್ ಟೆಸ್ಟ್ ಮಾಡುವಂಥದ್ದು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾಸ್ತಿ ಆಗುತ್ತೆ. ಈಗ ತಮ್ಮ ಪ್ರಯತ್ನದಿಂದ ಒಂದು ಸರ್ಕಾರಿ ಶಾಲೆಯಲ್ಲಿ ಕೂಡ ಈ ಒಂದು ಪ್ರಯತ್ನ ಜಾರಿಯಲ್ಲಿದೆ. ಹೀಗಾಗಿ ಉತ್ತಮವಾದ ಫಲಿತಾಂಶ ಬರ್ತಾ ಇದೆ. ಗ್ರಾಮೀಣ ಭಾಗದ ಮಕ್ಕಳು ಹೆಚ್ಚು ಹೆಚ್ಚು ಆತ್ಮವಿಶ್ವಾಸವನ್ನು ಗಳಿಸಿಕೊಳ್ಳೋ ನಿಟ್ಟಿನೊಳಗೆ ತಮ್ಮ ಪ್ರಯತ್ನ ಸಾಗಿದೆ. ನಿಮಗೆ ಅಭಿನಂದನೆಗಳು. ಒಂದು ಎರಡು ಮಾತು ಕಿವಿ ಮಾತು ಹೇಳ್ಬೋದಾ? ಗ್ರಾಮೀಣ ಭಾಗದ ಮಕ್ಕಳು ಹೇಗೆ ಉತ್ತಮ ಫಲಿತಾಂಶ ಬರಬೇಕು ಅಂದರೆ ಯಾವ ಉತ್ಸಾಹದಿಂದ ಅವ್ರು ಮುನ್ನುಗ್ಗಬೇಕು?
ಮಕ್ಕಳಿಗೆ ನಾವು ಸ್ಟಡಿ ಮಾಡಲಿಕ್ಕೆ ಎಲ್ಲ ಮೆಟೀರಿಯಲ್ಸನ್ನ ಸಪ್ಲೈ ಮಾಡ್ತೀವಿ. ಅವರಿಗೆ ಒತ್ತಡ ಇರುತ್ತೆ, ಅವರ ಸಾಮಾಜಿಕ ಬದುಕು ನಾವು ಯೋಚನೆ ಮಾಡಿದಷ್ಟು ಸರಳವಾಗಿರೋದಿಲ್ಲ. ಮಕ್ಕಳು ಬೆಳಿಗ್ಗೆ ಎಂಟು ಗಂಟೆವರೆಗೂ ಕೂಲಿ ಮಾಡಿ ಎಂಟೂವರೆ ಗಂಟೆಗೆ ಕಾಲೇಜಿಗೆ ಬಂದು ಮತ್ತೆ ಎರಡೂವರೆ ಗಂಟೆವರೆಗೂ ಕಾಲೇಜಲ್ಲಿದ್ದು ಎರಡೂವರೆ ಗಂಟೆ ನಂತರ ಮತ್ತೆಲ್ಲ ಕೂಲಿ ಕೆಲಸಕ್ಕೆ ಹೋಗುವಂಥ ಮಕ್ಕಳು ಬಹಳಷ್ಟು ಇರ್ತಾರೆ. ಆ ಮಕ್ಕಳಿಗೆ ಸಿಗುವ ಸಮಯದೊಳಗಡೆ ನಾವೇನು ಸ್ಟಡಿ ಮಾಡಲಿಕ್ಕೆ ಅಭ್ಯಾಸ ಪತ್ರಿಕೆಗಳನ್ನ ಕೊಟ್ಟಿರ್ತೀವಿ, ಈ ಪಾಸಿಂಗ್ ಪ್ಯಾಕೇಜ್ ಮಾಡಿಸ್ಕೊಟ್ಟಿದ್ದೀವಿ, ಉಪನ್ಯಾಸಕರ ವೇದಿಕೆಗಳ ಮೂಲಕ ಪಾಸ್ ಮಾಡುವಂಥ ಮೆಟೀರಿಯಲ್ಸ್ ಸಪ್ಲೈ ಮಾಡಿದ್ದೀವಿ. ಅಷ್ಟನ್ನ ಓದಿದ್ರೆ ಸಾಕು, ಐವತ್ತು ನಂಬರ್ ಬರುತ್ತೆ. ಈಗ ಇಂಟರ್ನಲ್ ಮಾರ್ಕ್ಸ್ ಅಂತ ಇಪ್ಪತ್ತು ನಂಬರ್ಗೆ ಇದೆ, ಅಲ್ಲಿ ಎಲ್ಲ ಒಳ್ಳೆ ಮಾರ್ಕ್ಸೇ ಬಂದಿರುತ್ತೆ, ಮಕ್ಕಳು ಟೆಸ್ಟ್ ಬರ್ದಿರ್ತಾರೆ, ಮಿಡ್ ಟರ್ಮ್ ಎಕ್ಸಾಮ್ ಬರ್ದಿರ್ತಾರೆ. ಇದೆಲ್ಲದನ್ನು ಒಟ್ಟಾರೆ ಮಾಡುವಾಗ ಫಸ್ಟ್ ಕ್ಲಾಸ್ ಬರ್ಲಿಕ್ಕೆ ಏನು ತೊಂದರೆ ಇಲ್ಲ. ಹಾಗಾಗಿ ಒಂದು ಚೆಂದಾಗಿ ಈಸಿ ಅನಿಸುವ ಕೆಲವು ಚಾಪ್ಟರ್ನ ಮಕ್ಕಳು ಓದಿ ಪರೀಕ್ಷೆಗೆ ತಯಾರಾದ್ರೆ ಸಾಕು. ಈಗ ಹೊಸ ಸಿಸ್ಟಮ್ ಒಳಗಡೆ ಮಲ್ಟಿಪಲ್ ಚಾಯ್ಸ್ ಬಂದಿದೆ, ಅಥವಾ ಮೂರು ವರ್ಷದ ಹಿಂದಿನ ಪತ್ರಿಕೆಗಳನ್ನ ಅಭ್ಯಾಸ ಮಾಡಿದ್ರೆ ಖಂಡಿತ ಅದ್ರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಬರುತ್ತೆ. ಹಾಗಾಗಿ ಮಕ್ಕಳು ಪಾಸ್ ಆಗ್ಲಿಕ್ಕೆ ಬಹಳ ಸರಳವಾದ ವ್ಯವಸ್ಥೆಯನ್ನ ಕರ್ನಾಟಕ ಸರ್ಕಾರ ರೂಪಿಸಿದೆ. ಮಕ್ಕಳು ಸ್ವಲ್ಪ ಅಭ್ಯಾಸ ಮಾಡಬೇಕು.
ಅದ್ಭುತವಾದ ಮಾತುಗಳು ಸುರೇಶ್ ಕೆ ಪಿ ಅವರೇ.
ಹೌದು,
ಧಾರವಾಡ ಜಿಲ್ಲಾ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾಗಿ ತಾವು ಅಂದರೆ ಸತತವಾಗಿ ಪರಿಶ್ರಮ ಪಟ್ಟಿದ್ದೀರಿ. ನಿಮ್ಮ ಜೊತೆಗೆ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ದಿವ್ಯಾ ಪ್ರಭು ಜೆ ಆರ್ ಜೆ ಅವರು ಇದ್ದಾರೆ.
ದಿವ್ಯಪ್ರಭು ಮೇಡಮ್ ಅವರು, ನಮ್ಮ ಸಿ ಎ ಅವ್ರಿಗೂ ಕೂಡ ಹೇಳ್ಬೇಕು, thanks ಹೇಳ್ಬೇಕು.
ಹಾಂ ಸಿ ಒ ಅವರು ಕೂಡ.
ಭುವನೇಶ್ ಪಾಟೀಲ್ ಸಾಹೇಬ್ರು ಈಗ ರೀಸೆಂಟಾಗಿ ಬಂದಿದ್ದಾರೆ, ಆದರೂ ಕೂಡ ನಾನು ಅವ್ರನ್ನ ಎರಡು ಮೂರು ಕಡೆ ಮೀಟಿಂಗ್ ಮಾಡಿಸಿದ್ದೀನಿ.
ಹಾಂ
ಅವರು ಭಾಳ ಉತ್ಸಾಹ ಇದ್ದಾರೆ.
ನಿಮ್ಮ ಪರಿಶ್ರಮಕ್ಕೆ ತಕ್ಕಂತೆ ಒಂದು ಫಲಿತಾಂಶ ಬಂದಿದೆ.
ಹೌದು,
ಮುಂದಿನ ದಿನಗಳಲ್ಲಿ ಧಾರವಾಡ ಜಿಲ್ಲೆ ಇನ್ನೂ ಹೆಚ್ಚು ಹೆಚ್ಚು ಒಂದು ಫಲಿತಾಂಶವನ್ನು ಪಡೆದು ಹತ್ತರ ಒಳಗಡೆ ಬರಲಿ ಮತ್ತು ವಿದ್ಯಾಕಾಶಿ ಧಾರವಾಡ ಕರ್ನಾಟಕದಲ್ಲಿ ಒಂದು ಗಮನಾರ್ಹವಾದ ಸಾಧನೆ ಮಾಡುವಂಗಾಗಲಿ ಅಂತ ಆಸೆ ಮಾಡ್ತಾ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯೊಳಗೆ ಧಾರವಾಡ ಜಿಲ್ಲೆಯನ್ನು ಒಂದು ಮೇಲ್ಮಟ್ಟಕ್ಕೆ ಏರಿಸಿದಂಥ ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು, ನಮಸ್ಕಾರ.
Thank you. ನಾನು ಕೂಡ ಧಾರವಾಡ ಆಕಾಶವಾಣಿ ಕೇಂದ್ರಕ್ಕೆ ಬಹಳ ಪ್ರೀತಿಯಿಂದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳಿದ್ರೆ, ನಾವು ಪರೀಕ್ಷಾ ಪೂರ್ವದಲ್ಲಿ ಒಂದು ವಾರದ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಒಂದು ವಾರದ ಕಾರ್ಯಕ್ರಮ ನಮ್ಮ ಚೋಳಿನ ಸಾಹೇಬರು ಮತ್ತು ಅವರೆಲ್ಲ ತಂಡದವರು, ನಮ್ಮ ಮಾಯಾ ಅವರು, ಮಂಜುಳಾ ಪುರಾಣಿಕ್ ಅವರು, ಅವರೆಲ್ಲ ಬಹಳ ಚೆಂದಾಗಿ ಕಾರ್ಯಕ್ರಮವನ್ನು ನಿರೂಪಿಸ್ಕೊಟ್ರು. ಆ ಕಾರ್ಯಕ್ರಮ ಧಾರವಾಡ ಜಿಲ್ಲೆ ಆಚೆಗೆ ತಲುಪಿರೋದನ್ನ ನಾನು ಗಮನಿಸಿದ್ದೀನಿ. ಅಲ್ಲಿಂದ ಫೀಡ್ಬ್ಯಾಕ್ ಬಂದಿದ್ದನ್ನ ನಾನು ಕೇಳ್ಕೊಂಡಿದ್ದೀನಿ. ಮಕ್ಕಳು ಬಹಳಷ್ಟು ಅನುಮಾನಗಳು ಏನಿತ್ತು ಪರೀಕ್ಷೆಗಳ ಬಗ್ಗೆ ಅದನ್ನ ಪರಿಹಾರ ಮಾಡ್ಕೊಂಡಿದ್ದಾರೆ.
ಉತ್ತಮ ಫಲಿತಾಂಶ ಬರ್ಲಿಕ್ಕೆ ಈ ಒಂದು ಸಂವಾದ ಕೂಡ ಕಾರಣ.
ಉತ್ತಮ ಯಾವುದು ಈ ಖಂಡಿತ ಧಾರವಾಡ ಜಿಲ್ಲೆ ಫಲಿತಾಂಶ ಉತ್ತಮ ಪಡಿಸೋದ್ರಲ್ಲಿ ಆಕಾಶವಾಣಿ ಪಾತ್ರ ಕೂಡ ಚೆನ್ನಾಗಿತ್ತು ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ನಾನು ಕೂಡ ಆಕಾಶವಾಣಿ ಧಾರವಾಡ ವಿಭಾಗಕ್ಕೆ ಬಹಳ ಪ್ರೀತಿಯಾದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಹೃತ್ಪೂರ್ವಕದ ಧನ್ಯವಾದಗಳು. ನಿಮ್ಮ ಮಾತುಗಳಿಗೆ ನಮಗೆ ಬಹಳ ಸಂತೋಷ. ಮುಂದಿನ ದಿನಗಳಲ್ಲಿ ನಾವು ಕೂಡ ನಿಮ್ಮ ಜೊತೆಗೆ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ ಸುರೇಶ್ ಅವರೇ.
ನಮಸ್ತೆ, ಧನ್ಯವಾದಗಳು ಸರ್. ನಮಸ್ತೆ.
ಧಾರವಾಡ ಜಿಲ್ಲೆಯ ಪಿಯುಸಿ ಫಲಿತಾಂಶ ಒಂದು ಅವಲೋಕನ. ಭಾಗವಹಿಸಿದವರು ಉಪನಿರ್ದೇಶಕರಾದ ಶ್ರೀ ಸುರೇಶ್ ಕೆಪಿ. ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ನವೀನ್ ಮಹಾಲೆ.